ಹೊಸ ಮನೆಗೆ ಕ್ಯೂರಿಂಗ್ ಸಲುವಾಗಿ ನೀರು ಹಾಕುತ್ತಿರುವ ಸಂದರ್ಭದಲ್ಲಿ ವಿದ್ಯುತ್ ಶಾಕ್ ತಗುಲಿ ವ್ಯಕ್ತಿಯೋರ್ವನು ಸಾವನ್ನಪ್ಪಿದ ಘಟನೆ ದಾಂಡೇಲಿ ನಗರದ ಹಳಿಯಾಳ ರಸ್ತೆಯ ಅನ್ಲೈಡ್ ಏರಿಯಾದಲ್ಲಿ ಭಾನುವಾರ ನಡೆದಿದೆ. ದಾಂಡೇಲಿ ನಗರದ ಹಳಿಯಾಳ ರಸ್ತೆಯ ಅಲೈಡ್ ಏರಿಯಾದಲ್ಲಿ ಭಾನುವಾರ ಬೆಳಿಗ್ಗೆ 11:30 ಗಂಟೆಗೆ ಸುಮಾರಿಗೆ ಶಾಕ್ ತಗುಲಿ 40 ವರ್ಷದ ಅಲಿ ಅನ್ಸಾರಿ ಎಂಬುವರು ಮೃತಪಟ್ಟಿದ್ದಾರೆ. ಮೂಲತಃ ಜಾರ್ಖಂಡ್ನವರಾಗಿದ್ದ ಇವರು ಕಳೆದ 10 ವರ್ಷಗಳಿಂದ ನಗರದ ನಿವಾಸಿಯಾಗಿದ್ದು, ಟೈಲ್ಸ್ ಫಿಟ್ಟಿಂಗ್ ಗುತ್ತಿಗೆದಾರರಾಗಿ ಅಲಿ ಅನ್ಸಾರಿಯವರು ಗುರುತಿಸಿಕೊಂಡಿದ್ದರು. ಅಲೈಡ್ ಪ್ರದೇಶದಲ್ಲಿ ನೂತನವಾಗಿ ನಿರ್ಮಿಸುತ್ತಿರುವ ಮನೆಗೆ ಕ್ಯೂರಿಂಗ್ ಮಾಡುವ ಸಲುವಾಗಿ ನೀರು ಹಾಕುತ್ತಿರುವಾಗ ಆಕಸ್ಮಿಕವಾಗಿ ಕರೆಂಟ್ ಶಾಕ್ ಹೊಡೆದು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಇದೀಗ ಶವವನ್ನ ನಗರದ ಸಾರ್ವಜನಿಕ ಆಸ್ಪತ್ರೆಯ ಶವಾಗಾರದಲ್ಲಿ ಇರಿಸಲಾಗಿದ್ದು, ಮೃತರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಸ್ಥಳಕ್ಕೆ ನಗರ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಸರಳ ಸಜ್ಜನಿಕೆಯ ಹಾಗೂ ಸರ್ವಧರ್ಮದ ಸಮನ್ವಯತೆಯ ಪ್ರತಿಪಾದಕರಾಗಿದ್ದ ಅಲಿ ಅನ್ಸಾರಿ ಅವರ ಅಕಾಲಿಕ ನಿಧನಕ್ಕೆ ನಗರದ ಹಲವು ಗಣ್ಯರು ಕಂಬನಿ ಮಿಡಿದು ಸಂತಾಪ ಸೂಚಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಜಸ್ಟ್ ಗೌಸ್ ಭಾಯ್ ನನಗೆ ಫೋನ್ ಮಾಡಿದ ಕೂಡಲೇ ನನಗೆ ಒಂದು 440 ವೋಲ್ಟ್ ಶಾಕ್ ಹೊಡೆದಂಗೆ ಆಯಿತು. ಯಾಕಂತ ಹೇಳಿದರೆ, ಅದು ಮನುಷ್ಯ ಏನಿದ್ದಾರೆ, ಅವರು ಭಾಳ ಎಲ್ಲರ ಜೊತೆ, ಎಲ್ಲ ಧರ್ಮೀಯರ ಜೊತೆ, ಎಲ್ಲರ ಜೊತೆ ಪ್ರೀತಿಯಿಂದ, ಭಾವನೆಯಿಂದ ಜಾರ್ಖಂಡಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರು ನಮ್ಮದು ಅಂಜುಮನ್ ಸಂಸ್ಥೆದು ಭಾಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ನಮ್ಮ ಮಸೀದಿಗಳದ್ದು ಕೆಲಸನೂ ಮಾಡಿದ್ದಾರೆ, ಆ ಮಂದಿರಗಳನ್ನು ಕೆಲಸನೂ ಮಾಡಿದ್ದಾರೆ, ರಿಸೋರ್ಟ್ಸ್ಗಳ ಕೆಲಸ ಮಾಡಿದ್ದಾರೆ, ಚರ್ಚಸ್ದು ಮಾಡಿದ್ದಾರೆ. ಆದರೆ ನಮ್ಗೆ ಇವತ್ತು ಅಚಾನಕ್ ಒಂದು ಯಂಗ್ ಹುಡುಗ ಒಂದು ಸಡನ್ ಇದರೊಳಗೆ ತೀರ್ಕೊಂಡಿದ್ದಾರೆ ಅಂತ ಹೇಳಿ ಶಾಕ್ ಕಂಡೀಷನ್ ಒಳಗೆ ನಮಗೂ ಶಾಕ್ ಆಗಿಬಿಟ್ಟಿದೆ ಇವತ್ತು. ಅದರಿಂದ ನಾವು ಅವರಿಗೆ ಒಂದು ನಮ್ಮ ಜಮಾತಿಂದ, ನಮ್ಮ ಪೂರ್ತಿ ಅಂಜುಮನಿಂದ ಅದರದ್ದು ಶ್ರದ್ಧಾಂಜಲಿ ಅರ್ಪಿಸುತ್ತೇವೆ ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸಿಗೆ ಎಲ್ಲರಿಗೆ ತಾಳ್ಮೆ ಹಾಗೂ ಇದು ಬರ್ಬೇಕಂತ ಹೇಳಿ ನಾವು ಎಲ್ಲ ದೇವರಲ್ಲಿ ಬೇಡ್ಕೊಳ್ತೇವೆ.
Canara Plus News, Dandeli.